ಹೀಗೆ ರೀಲ್ಸ್ನ ನೋಡ್ತಿರ್ಬೇಕಾದ್ರೆ ನಾನು ಇನ್ಸ್ಟಾ ಫೀಡ್ಲಿ ಒಂದು ರೀಲ್ಸ್ನ ನೋಡಿದೆ. ನೋಡಿ ನನ್ನ ಫ್ರೆಂಡ್ಸ್ ಜೊತೆ ಆ ಜಾಗಕ್ಕೆ ಹೋಗಲೇಬೇಕು ಅಂತ ಅಂದ್ಕೊಂಡೆ. ಆ ಜಾಗನೇ ಈ ದೇವಸ್ಥಾನ. ಮಠ ಮಠ ಮಧ್ಯಾಹ್ನ ಸುಡು ಸುಡು ಬಿಸಿಲಲ್ಲಿ ದೂರದಿಂದ ಈ ವಿಷ್ಣು ದೇವರ ವಿಗ್ರಹ ನೋಡೋಕ್ಕೆ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತು. ಹೀಗೆ ಗೋಪುರದ ಒಳಗಡೆ ಎಂಟರ್ ಆದ್ವಿ. ಹತ್ರದಿಂದ ಮಹಾವಿಷ್ಣು ದೇವರ ಏಕಶಿಲಾಮೂರ್ತಿಯಲ್ಲಿ ಕಂಡುಬಂದಂತಹ ವಿಷ್ಣುವಿನ ವಿಶ್ವರೂಪ ವಿಗ್ರಹ ನೋಡಿ ಅಗಾಧ ದೈವ ಭಕ್ತಿ ಉಂಟಾಯಿತು. ನೂರ ಎಂಟು ಅಡಿ ಎತ್ತರದ ವಿಶ್ವರೂಪ, ಹನ್ನೊಂದು ತಲೆ, ಹದಿನಾರು ಕೈಗಳು, ಅಬ್ಬಬ್ಬಾ ನೋಡ್ತಾ ಇದ್ರೆ ನಿಜವಾಗ್ಲೂ ವಿಷ್ಣು ದೇವನೇ ಭೂಮಿ ಮೇಲೆ ಬಂದು ನಿಂತಿದ್ದಾನೆ ಅನ್ನೋ ಹಾಗೆ ಅನಿಸುತ್ತೆ. ಇದರ ಹಿಸ್ಟ್ರಿ ನೋಡೋದಾದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೂಮಿ ಪೂಜೆ ಆಗುತ್ತೆ. ತಮಿಳುನಾಡಿನ ತಿರುವಣ್ಣಾಮಲೈನ ಒಂದು ಕಲ್ಲಿನ ಗಣಿಯಿಂದ ಕಲ್ಲನ್ನು ಹೊರತೆಗೆದು ನಂತರ ಎರಡು ಸಾವಿರದ ಹದಿನೆಂಟರಿಂದ ಈ ಜರ್ನಿ ಸ್ಟಾರ್ಟ್ ಆಗುತ್ತೆ. ಏಳ್ನೂರು ಟನ್ ತೂಕದ ಪ್ರತಿಮೆಯ ಕಲ್ಲಿನ ಬ್ಲಾಕ್ನ ಇನ್ನೂರ ನಲವತ್ತು ವೀಲ್ಸ್ ಇರುವಂಥ ಟ್ರಕ್ನ ಮೂಲಕ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಆರು ತಿಂಗಳ ನಂತರ ತಮಿಳುನಾಡಿಂದ ಕರ್ನಾಟಕಕ್ಕೆ ಬಂದು ರೀಚ್ ಆಗುತ್ತೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೆತ್ತೋಕೆ ಸ್ಟಾರ್ಟ್ ಮಾಡಿದಾಗ ಈ ಥರ ಕಂಡುಬರುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಥರ ಕಂಡುಬರುತ್ತೆ. ಈ ಪ್ರತಿಮೆ ಇದೇ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಎರಡರಂದು ಪ್ರಾಣ ಪ್ರತಿಷ್ಠಾಪನೆ ಮತ್ತು ಉದ್ಘಾಟನೆ ಆಗುತ್ತೆ. ಈ ಟೆಂಪಲ್ನ ಬ್ಯಾಕ್ ಬೋನ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅವರೇ ಡಾಕ್ಟರ್ ಬಿ ಸದಾನಂದ ಅವರು. ಶ್ರೀ ಕೋದಂಡರಾಮಸ್ವಾಮಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿದ್ದು ಮಹಾವಿಷ್ಣು ವಿಶ್ವರೂಪ ಪ್ರತಿಮೆಯ ಕಲ್ಪನೆ, ಯೋಜನೆ, ಹಣಕಾಸು ಮತ್ತು ಪ್ರತಿಷ್ಠಾಪನೆಯ ಸಂಪೂರ್ಣ ಹೊಣೆ ಹೊತ್ತು ಈ ಮಹತ್ವದ ಕಾರ್ಯವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಪ್ರತಿಮೆಗೆ Kalam's World Records World Tallest Statue ಎಂಬ ಅವಾರ್ಡ್ ಕೂಡ ಜೂನ್ ತಿಂಗಳಲ್ಲೇ ಬಂದಿದೆ. ದೇವಸ್ಥಾನದ ಅಡ್ರೆಸ್ ಬಂದು koramangala ಸಮೀಪವಿರುವ Sri Kodandarama Swamy Temple, Ejipura, Bengaluru.